ಗ್ಯಾರಂಟಿ ಮುಖ್ಯ ಅಲ್ಲ ಸರ್, ಅಭಿವೃದ್ಧಿ ಬೇಕು ನಮಗೆ. ಜನಗಳಿಗೆ ಜನಗಳಿಗೆ ಸ್ಪಂದಿಸುವಂತ ನಾಯಕರು ಬೇಕು, ಮೂಲಭೂತ ಸೌಕರ್ಯಗಳು ಕೊಡಬೇಕು. ಬರೀ ನೀವು ಗ್ಯಾರಂಟಿ ಹೋದ್ರೆ ಯಾರು ಓಟ್ ಹಾಕ್ತಾರೆ? ಏ ಸುಧಾಕರ್ ಅವ್ರು ಗೆದಿಯಲ್ಲ, ಅವರು ಎಮ್ ಎಲ್ ಎ ಸೋತ್ಬಿಟ್ಟಿದ್ದಾರೆ, ಲೋಕಸಭೆಯಲ್ಲಿ ಗೆದಿಯಲ್ಲ, ಅವ್ರಿಗೆ ಓಟ್ ಹಾಕ್ಬೇಡಿ, ಅವ್ರದ್ದು ಅಭಿವೃದ್ಧಿ ಮಾಡಲ್ಲ ಅನ್ನೋದನ್ನ ತಪ್ಪು ಮಾಹಿತಿ ಕೊಟ್ಟು ಜನಗಳಿಗೆ ಇದು ಮಾಡ್ತಾ ಇದ್ರು. ಲೋಕಸಭೆ ಚುನಾವಣೆಗೆ ಹೊಸ್ತಿರ್ಬೋದು, ರಾಜಕೀಯಕ್ಕೆ ಹೊಸಬರಲ್ಲ. ಸೊ ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಅವ್ರ ಕೈ ಹಿಡಿದಿದೆ. ಇಲ್ಲಿ ಯಾವುದೇ ಒಂದು ಮನಸ್ತಾಪ ಇಲ್ಲ, ಯಾರು ಕೂಡ ಯಾವುದೇ ಆಮಿಷಕ್ಕೆ ಬಲಿಯಾಗಲಿಲ್ಲ. ನಮ್ಮ ಕಾರ್ಯಕರ್ತರು ಒಗ್ಗಟ್ಟ ಕೆಲಸ ಮಾಡಿ ಗೆಲ್ಸಿದ್ದೀವಿ ಸರ್. ಸರ್, ಇದೊಂದು ಗೆಲುವು ಜನರ ಗೆಲುವು. ಯಾಕೆಂದ್ರೆ ಜನರು ತುಂಬ ಪ್ರೀತಿಯಿಂದ, ಹೃದಯವಂತಿಕೆಯಿಂದ ಈ ಸಲ ಮತವನ್ನು ಚಲಾಯಿಸಿ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಅಭೂತಪೂರ್ವ ಯಶಸ್ಸಿನೊಂದಿಗೆ ಜಯಶೀಲರಾಗಿ ಮಾಡಿದ್ದಾರೆ. ಯಾಕೆಂದ್ರೆ ನಮ್ಮ ಲೋಕಸಭಾ ಕ್ಷೇತ್ರದ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚಿನ ಮತಗಳನ್ನು ತಗೊಂಡು ಮತ್ತೆ ಒಂದು ಲಕ್ಷದ ಅರವತ್ತೈದು ಸಾವಿರ ಹೆಚ್ಚಿನ ಮುನ್ನಡೆಯೊಂದಿಗೆ ಜಯಶೀಲರಾಗಿದ್ದಾರೆ. ಇದು ಸಣ್ಣ ಪುಟ್ಟ ಒಂದು ಲೀಡ್ ಅಲ್ಲ. ಇದು ಪ್ರತಿಯೊಬ್ಬರು ನಾವು ಜೆ ಡಿ ಎಸ್ನವರಾಗಿರಲಿ ಅಥವಾ ಬಿಜೆಪಿ ಕಾರ್ಯಕರ್ತರಾಗಲಿ ತುಂಬಾ ಖುಷಿ ಪಡೋ ವಿಚಾರ, ಅಭಿಮಾನದಿಂದ ಇದನ್ನು ಸ್ವೀಕಾರ ಮಾಡುವಂಥ ವಿಚಾರ. ಸೊ ಈ ಈ ನಿಟ್ಟಿನಲ್ಲಿ ಕೆ ಸುಧಾಕರ್ ಅವರು ಗೆದ್ದಿರೋದು ಒಂದು ನಡೆ ಆದ್ರೆ, ಅಭಿವೃದ್ಧಿ ವಿಚಾರದಲ್ಲೂ ಕೂಡ ಸುಧಾಕರ್ ಅವರು ತುಂಬಾ ಅಭಿವೃದ್ಧಿಗಳು ಮಾಡ್ತಾರೆ. ಯಾಕಂದ್ರೆ ಅವರು ಅಭಿವೃದ್ಧಿ ಹರಿಕಾರ ಅಂತಾನೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜನಪ್ರಿಯರಾಗಿದ್ದಾರೆ. ರಸ್ತೆಗಳಾಗಿರ್ಲಿ, ಮೆಡಿಕಲ್ ಕಾಲೇಜುಗಳಾಗಿರ್ಲಿ, ತುಂಬಾ ಅಭಿವೃದ್ಧಿಗಳು ಮಾಡಿದ್ದಾರೆ. ಸೊ ಅವ್ರು ಆಲ್ರೆಡಿ ಮೂರು ಶಾಸ ಮೂರು ಬಾರಿ ಶಾಸಕರಾಗಿದ್ದರಿಂದ, ಅನುಭವ ಇರೋದ್ರಿಂದ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಒಳ್ಳೆ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳು ಖಂಡಿತ ಮಾಡ್ತಾರೆ ಅಂತ ನಮಗೆ ಸಂಪೂರ್ಣವಾದ ಭರವಸೆ ಇದೆ. ಖಂಡಿತ ಮಾಡೇ ಮಾಡ್ತಾರೆ. ಒಳ್ಳೆ ನಾಯಕರು ನಮಗೆ ಸಿಕ್ಕಿದ್ದಾರೆ, ಅದನ್ನು ನಾವು ಉಳಿಸ್ಕೊಂಡು ಹೋಗ್ತೀವಿ. ಅದೇ ರೀತಿ ಅವ್ರ ಕಾರ್ಯಕರ್ತರುಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಒಂದು ಮಾದರಿ ಕ್ಷೇತ್ರ ಅಂತ ಮಾಡೇ ಮಾಡ್ತಾರೆ ಅಂತ ನಾನು ಈ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್. ಕಾಂಗ್ರೆಸ್ ಕಾರ್ಯಕರ್ತರು ಅಥವಾ ಕಾಂಗ್ರೆಸ್ ಮುಖಂಡರುಗಳು ಏನ್ ಮಾಡ್ತಿದ್ರು, ಇವ್ರನ್ನ ಹೆಸರನ್ನ ಕಪ್ಪು ಚುಕ್ಕೆ ತರೋದಕ್ಕೆ ಅಥವಾ ಅವ್ರ ಹೆಸರನ್ನ ಕುಂಠಿತ ಮಾಡೋದಕ್ಕೆ ಈ ರೀತಿ ತಪ್ಪು ದಾರಿ ಹಿಡಿತಿದ್ರು. ಅಂದ್ರೆ ವಾಮ ವಾಮ ಮಾರ್ಗ ಅಂತಾರಲ್ಲ, ಆ ವಾಮ ಮಾರ್ಗ ಅಂತ ಅಂದ್ರೆ ಜನಗಳು ತಪ್ಪು ಮಾಹಿತಿ ಕೊಡೋದು. ಏ ಸುಧಾಕರ್ ಅವ್ರು ಗೆದಿಯಲ್ಲ, ಅವರು ಎಮ್ ಎಲ್ ಎ ಸೋತ್ಬಿಟ್ಟಿದ್ದಾರೆ, ಲೋಕಸಭೆಯಲ್ಲಿ ಗೆದಿಯಲ್ಲ, ಅವ್ರಿಗೆ ಓಟ್ ಹಾಕ್ಬೇಡಿ, ಅವ್ರದ್ದು ಅಭಿವೃದ್ಧಿ ಮಾಡಲ್ಲ ಅನ್ನೋದನ್ನ ತಪ್ಪು ಮಾಹಿತಿ ಕೊಟ್ಟು ಜನಗಳಿಗೆ ಇದು ಮಾಡ್ತಾ ಇದ್ರು. ಆದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು ಹೊಸ ರಾಜಕೀಯ ರಾಜಕೀಯಕ್ಕೆ ಹೊಸದಲ್ಲ, ಲೋಕಸಭೆ ಚುನಾವಣೆಗೆ ಹೊಸ್ತಿರ್ಬೋದು, ರಾಜಕೀಯಕ್ಕೆ ಹೊಸಬ್ರಲ್ಲ. ಸೊ ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಅವ್ರ ಕೈ ಹಿಡಿದಿದೆ. ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಸೋತಿರ್ಬೋದು, ಆದ್ರೆ ಲೋಕಸಭಾ ಚುನಾವಣೆ ಗೊತ್ತಾಯ್ತು. ಯಾಕಂದ್ರೆ ಅಲ್ಲಿ ಗೆದ್ದಿರ್ತಕ್ಕಂಥ ಕಾಂಗ್ರೆಸ್ ಯಾರಿದ್ದಾರೆ ಶಾಸಕ, ಅವನೇನ್ ಕೆಲಸ ಮಾಡ್ತಿದ್ದಾನೆ, ಬರೀ ಮಾತು, ಸಿನಿಮಾ ಸಿನಿಮಾ ಡೈಲಾಗ್ಗಳು, ಬರೀ ಯಾವ್ದೋ ಒಂದು ಹಾಡುಗಳು ಡೈಲಾಗ್ ಹೊಡ್ಕೊಂಡು ಕೆಲಸ ಆಗಲ್ಲ ಅದು. ಯಾಕಂದ್ರೆ ಜನಗಳಿಗೆ ಬೇಕಾಗಿರೋದು ಅಭಿವೃದ್ಧಿ, ಜನರ ಜೊತೆಗೆ ಸ್ಪಂದಿಸುವಂತ ಮನಸ್ಸು, ಮತ್ತೆ ಜನಗಳಿಗೆ ಜೊತೆ ನಿಂತ್ಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ಅಭಿವೃದ್ಧಿ ಹರಿಕಾರ ಬೇಕಾಗಿತ್ತು. ಆ ಒಂದು ಎಲ್ಲ ಗುಣಗಳು ನಮ್ಮ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಹತ್ರ ಇತ್ತು. ಅವರು ಒಬ್ಬರು ಅಭಿವೃದ್ಧಿ ಅಲ್ಲ, ಎಲ್ಲ ರೀತಿಯಲ್ಲೂ ನಾಯಕರಾಗಿದ್ದಾರೆ. ಅವ್ರ ಹತ್ರ ಒಳ್ಳೆಯ ಗುಣ ನಡತೆ ಇದೆ, ಒಂದು ತಾಳ್ಮೆ ಇದೆ, ಅಭಿವೃದ್ಧಿ ವಿಚಾರದಲ್ಲಿ ಒಳ್ಳೆ ಚಿಂತನೆಯನ್ನು ಮಾಡ್ತಾರೆ. ಮತ್ತೆ ಅವರೊಂದು ಒಳ್ಳೆ ವಾಗ್ಮಿ ಕೂಡ ಇದ್ದಾರೆ, ಅವ್ರು ಡಾಕ್ಟರ್ ಕೂಡ ಆಗಿದ್ದಾರೆ, ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಡಾಕ್ಟರ್ ಇದ್ದಾರೆ. ಎಲ್ಲದರಿಗೂ ಒಂದು ಒಳ್ಳೆಯ ನಾಯಕತ್ವದಿರ್ತಕ್ಕಂಥ ನಮ್ಮ ಕೆ ಸುಧಾಕರ್ ಅವರು ಬಂದಿರತಕ್ಕಂಥದ್ದು ಒಳ್ಳೆಯದು. ಇಲ್ಲಿ ಏನಾಗಿದೆ ಅಂದ್ರೆ ಜೆ ಡಿ ಎಸ್ ಆಗಲಿ ಬಿಜೆಪಿ ಅಲ್ಲಿ ಮೈತ್ರಿ ಆದಾಗ ಯಾವುದೇ ಮುಖಂಡರಿಗಾಗಲಿ ಕಾರ್ಯಕರ್ತರಿಗಾಗಲಿ ಭಿನ್ನಾಭಿಪ್ರಾಯ ಇರಲಿಲ್ಲ. ಎಲ್ಲರೂ ಒಂದು ಮನಸ್ಸು ಒಂದು ಒಳ್ಳೆಯ ರೀತಿಯಲ್ಲಿ ಒಗ್ಗಟ್ಟಿಂದ ಕೆಲಸ ಮಾಡಿದ್ವಿ. ಯಾಕಂದ್ರೆ ಬೇರೆ ಬೇರೆ ಪಕ್ಷದ ಮೈತ್ರಿ ಆದ ನೋಡಿರ್ತೀರ, ಅಲ್ಲಲ್ಲೇ ಸ್ಥಳೀಯ ಕಾರ್ಯಕರ್ತರಲ್ಲಿ ಮನಸ್ತಾಪ ಇರ್ತಿತ್ತು, ದ್ವೇಷ ಇರ್ತಿತ್ತು, ಅವ್ರು ಬಂದ್ರೆ ಇವ್ರು ಬರ್ತಿರ್ಲಿಲ್ಲ ಅನ್ನೋ ಇತ್ತು. ಆದ್ರೆ ಈ ಸಲ ಮಾತ್ರ ದೇವೇಗೌಡರು ಕುಮಾರಸ್ವಾಮಿ ಅವರು ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ರು, ಈ ಸಲ ಬಿಜೆಪಿ ಗೆಲ್ಸಿ ಮೋದಿ ಅವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿರೋ ಸರ್. ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ದೇಶ ರಕ್ಷಣೆಗೆ ಧರ್ಮ ರಕ್ಷಣೆಗೆ ಪ್ರಧಾನಮಂತ್ರಿ ಬರಲೇಬೇಕು ಅಂತ ಆ ರೀತಿಯಲ್ಲಿ ಒಗ್ಗಟ್ಟೆ ಕೆಲಸ ಮಾಡಿದಕ್ಕೆ ಲೀಡ್ ಬಂದಿರೋದು. ಇಲ್ಲಿ ಯಾವುದೇ ಒಂದು ಮನಸ್ತಾಪ ಇಲ್ಲ, ಯಾರು ಕೂಡ ಯಾವುದೇ ಆಮಿಷಕ್ಕೆ ಬಲಿಯಾಗಲಿಲ್ಲ. ನಮ್ಮ ಕಾರ್ಯಕರ್ತರು ಒಗ್ಗಟ್ಟೆ ಕೆಲಸ ಮಾಡಿ ಗೆಲ್ಸಿದೀವಿ ಸರ್. ನಿಜವಾಗ್ಲೂ ನಮಗಿಂತ ಹೆಚ್ಚಾಗಿ ಜೆ ಡಿ ಎಸ್ ಕಾರ್ಯಕರ್ತರು ಮುಖಂಡರುಗಳು ತುಂಬಾ ಸಹಕಾರ ಕೊಟ್ಟು ನಮ್ಮ ಚುನಾವಣೆ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ನಾವು ವಿಶೇಷವಾಗಿ ಬಿಜೆಪಿ ಕಾರ್ಯಕರ್ತರ ಜೊತೆಗೆ ಹೆಚ್ಚಿನ ರೀತಿಯಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಕೂಡ ಇಲ್ಲಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸಬೇಕು ಸರ್. ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಎಲ್ಲೂ ಕೂಡ ಮನಸ್ತಾಪ ಆಗಿಲ್ಲ, ಎಲ್ಲೂ ಭಿನ್ನಾಭಿಪ್ರಾಯ ಬಂದಿಲ್ಲ. ಒಗ್ಗಟ್ಟ ಕೆಲಸ ಮಾಡಿ ಆ ಒಂದು ಒಗ್ಗಟ್ಟಿನ ಏನಂತೀವಿ ಒಗ್ಗಟ್ಟಿನ ಮಂತ್ರದಲ್ಲಿ ಅತಿ ಹೆಚ್ಚು ಬಂದಿರೋ ನಮ್ಮ ತಾಲೂಕಲ್ಲಿ ಲೀಡು. ಯಾಕಂದ್ರೆ ಕಾಂಗ್ರೆಸ್ ಹೇಳ್ತಾ ಇದ್ರು, ಏ ನಾವು ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ, ನಾವು ಇದು ಮಾಡ್ತಿದ್ದೀವಿ ಅಂತ. ಗ್ಯಾರಂಟಿ ಮುಖ್ಯ ಅಲ್ಲ ಸರ್, ಅಭಿವೃದ್ಧಿ ಬೇಕು ನಮಗೆ, ಜನಗಳಿಗೆ ಜನಗಳಿಗೆ ಸ್ಪಂದಿಸುವಂತ ನಾಯಕರು ಬೇಕು, ಮೂಲಭೂತ ಸೌಕರ್ಯಗಳು ಕೊಡಬೇಕು. ಬರೀ ನೀವು ಗ್ಯಾರಂಟಿ ಹೋದ್ರೆ ಯಾರು ಓಟ್ ಹಾಕ್ತಾರೆ? ಇದು ನಮ್ಮ ಸಿದ್ಧಾಂತ. ಆ ನಿಟ್ಟಿನಲ್ಲಿ ನಾವು ಅತಿ ಹೆಚ್ಚು ಮತ ಮತಗಳು ಪಡೆದು ನಾವು ಲೀಡ್ ಕೊಟ್ಟಿದ್ದೀವಿ ಸರ್ nelamangala ದಲ್ಲಿ. ಸರ್, ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಲೋಕಸಭಾ ಚುನಾವಣೆ ಗೆದ್ದು ಇವತ್ತು ಲೋಕಸಭಾ ಸಂಸದರಾಗಿ ನಮ್ಮ ಆಯ್ಕೆ ಆಗಿದ್ದಾರೆ. ಅವ್ರಿಗೆ ನಮ್ಮ nelamangala ತಾಲೂಕು ಬಿಜೆಪಿ ಹಾಗೂ ಜೆ ಡಿ ಎಸ್ ಎಲ್ಲ ಕಾರ್ಯಕರ್ತರ ಮುಖಂಡರ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಅವರು ಕಷ್ಟಪಟ್ಟು ಮಾಡಲ್ಲ, ಇಷ್ಟಪಟ್ಟು ಮಾಡೋಂಥ ನಮಗೆ ನಾಯಕರು ಸಿಕ್ಕಿದ್ದಾರೆ. ಯಾಕಂದ್ರೆ ಈಗ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದು ಸಂಸದರಾದ್ಮೇಲೆ ನಮ್ಮ ಸ ಕೇಂದ್ರದಲ್ಲೂ ಕೂಡ ನಮ್ಮ ಬಿಜೆಪಿ ಸರ್ಕಾರ ಬರ್ತಾ ಇದೆ. ಬರೋದ್ರಿಂದ ನಮ್ಗೆ ಅನುದಾನಗಳು ಜಾಸ್ತಿ ಬರ್ತದೆ. ಮತ್ತೆ ಇವ್ರಿಗೆ ಆಲ್ರೆಡಿ ರಾಜಕೀಯದಲ್ಲಿ ತುಂಬಾ ಅನುಭವ ಇರೋದ್ರಿಂದ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿದೆ ಐಡಿಯಾಗಳು. ಅದನ್ನ ಉಪಯೋಗಿಸಿ nelamangala ಕ್ಷೇತ್ರದಲ್ಲಿ ಖಂಡಿತ ಮಾಡೇ ಮಾಡ್ತಾರೆ. ಆ ಅಭಿವೃದ್ಧಿಯ ಹರಿಕಾರ ಅಂತಾನೆ ಹೆಸರು ತಗೊಂತಾರೆ ಅಂತ ಹೇಳ್ತೀನಿ ಸರ್. ಎಂತ ಕಾರ್ಯಕರ್ತರು, ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಬಂದು ಸ್ಪಂದಿಸುವಂತ ಗುಣ ಇದೆ, ಒಳ್ಳೆ ನಾಯಕರು ಸಿಕ್ಕಿದ್ದಾರೆ, ಅದನ್ನ ನಾವು ಉಪಯೋಗಿಸ್ಕೊಬೇಕು. ಜೊತೆಗೆ ಅವರು ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ಹಿಂದೆ ಹಿಂದೆ ಹಾಕಲ್ಲ, ಅವರು ಮುಂದೆ ಹೆಜ್ಜೆ ಇಟ್ಬಿಟ್ಟೆ ಕೆಲಸ ಮಾಡ್ತಾರೆ. ಆದರೆ ಪ್ರತಿಯೊಬ್ಬ ನಾಯಕರು ಒಂದು ಅವಕಾಶ, ಸಮಯಾವಕಾಶ ಕೊಡಬೇಕು. ನಾವು ಈಗಲೇ ಮಾಡಿ ಅನ್ನೋ ತಪ್ಪು, ಅದಕ್ಕೊಂದು ಪ್ರೊಸೀಜರ್ ತಕ್ಕ ಕೆಲಸ ಮಾಡಿಕೊಡ್ತಾರೆ ಅಂತ ನಾವು ಭರವಸೆ ಇದೆ. ಅವ್ರನ್ನ ನಿಜವಾಗ್ಲೂ ಅಂತ ಒಳ್ಳೆ ನಾಯಕರು ಸಿಕ್ಕಿರೋದು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನಾವೆಲ್ಲ ಪುಣ್ಯವಂತರು ಅಂತ ಈ ಮೂಲಕ ಹೇಳ್ತಾ ಇದೀವಿ ಸರ್. ರಾಮಮೂರ್ತಿ ಅಂತ ಹೇಳಿ ನಮ್ಮ ಬಿಜೆಪಿಯ ನಾವು ಹೆಚ್ಚುವರಿ ಸದಸ್ಯರಾಗಿ ಕೆಲಸ ಮಾಡ್ತಿದ್ದೇವೆ, ಅಷ್ಟಗುಂಟೆ ward.
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ.
ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, ಎಂಜಿನಿಯರಿಂಗ್, ಎಂಬಿಎ, ಬಿಎಸ್ಸಿ ಎಜಿ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: new century school, Sondekoppa circle, Dadapeer layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.